ನೋಡಿ ಸ್ವಾಮಿ, ನಮ್ಮ ಪಂಚಾಯತಿ ಚೇರ್ಮನ್ಗಳು ಮೆಂಬರ್ಗಳು ಈ ಥರ ಮಾಡಿದ್ದಾರೆ. ಜೈಪಾಲ್ ಅನ್ನೋ ವ್ಯಕ್ತಿ ಇದು ನಿಂಗೆ ಇದೆಲ್ಲ ಹಾಕ್ಕೊಂಡು ನಮ್ಮ ರೋಡ್ಗೆ ತುಂಬ ಅಥವಾ ಅನ್ಯಾಯ ಮಾಡ್ತಾ ಇದ್ದಾರೆ. ಇದು ನಂದು ಜಾಗ ಅಂತ ಇದು ಮಾಡ್ಕೊಂಡಿದ್ದಾರೆ. ರಾಜಕಾಲುವೆ 33 ಅಡಿ ಇದೆ. ರಾಜಕಾಲುವೆ ಬಿಡದಿರ ಇವರು ಇದನ್ನ ಹಾಳು ಮಾಡಿಕೊಂಡಿದ್ದಾರೆ. ದೊಮ್ಮಸಂದ್ರ ಎಲ್ಲ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳೇ ಇವರೆಲ್ಲರೂ. ಇದಕ್ಕೊಂದು ಸರ್ಕಾರದಿಂದ ಯಾವುದೋ ಒಂದು ಒಳ್ಳೆಯ ಕೆಲಸ ಮಾಡಿ.
ಸರ್, ಇದು ಅರ್ಜಿ ಕೊಟ್ಟಿದ್ದೀರಾ ಪಂಚಾಯತಿಗೆ ಏನಾದರೂ?
ಅರ್ಜಿನೂ ಕೊಟ್ಟಿದೆ, ಎಲ್ಲ ಕೊಟ್ಟಿದೆ ಅರ್ಜಿ. ಆ ಪಂಚಾಯತಿಯವರು ಯಾವುದನ್ನು ಇದನ್ನು ಗಮನಕ್ಕೆ ತಗೊಂತಾರಲ್ಲ. ಊರನ್ನ ಹಾಳು ಮಾಡ್ಬೇಕಂತಾನೆ ಪಂಚಾಯತಿಯವರು ಇದ್ದಾರೆ.
ಯಾಕೆ ಸರ್ ಗಮನ ತಗೊಳ್ಳಲ್ಲ? ಸರ್ಕಾರ ರಸ್ತೆ ಅಲ್ಲ ಸರ್ ಇದು?
ಸರ್ಕಾರ ರಸ್ತೆನೇ ಆತ್ಮ ನಂದು ಅಂತ ಇದು ಮಾಡ್ಕೊಂತಾನೆ, ಆದ್ರೆ ಪಂಚಾಯತಿಯವರು ಅದನ್ನ ಇದೇ ಮಾಡ್ತಾ ಇಲ್ಲ. ಪಂಚಾಯತ್ ಅವ್ನು ಭಯ ಬೀಳ್ತಾರೆ ಪ್ರತಿಯೊಬ್ರು.
ಕಾರಣ ಏನು ಸರ್?
ಕಾರಣ ಅಂದ್ರೆ ಅವನು ರೌಡಿ, ಅವನು ಜೈಪಾಲ್ ರೆಡ್ಡಿ ರೌಡಿ, ಅವನು ಊರ್ಕ. ಅವನು ಇಡೀ ಪಂಚಾಯತಿನೆಲ್ಲ ಎದುರಿಸ್ತಾನೆ ಅವನು ಹೋಗಿ. ಅವರು ಎದುರ್ತಾರೆ, ಪಂಚಾಯತಿಯವ್ರು ಎದುರ್ತಾರೆ.
ಸರ್, ಪಂಚಾಯತಿ ಜಾಗನ ಹೆಂಗೆ ಸರ್ ಇದು ದುರ್ಬಳಕೆ ಮಾಡ್ಕೊಳಕ್ಕಾಗುತ್ತೆ?
ಅವ್ರನ್ನೇ ಕೇಳ್ಬೇಕು ಪಂಚಾಯತಿ ಅವ್ರನ್ನ, ಹೆಂಗ್ ಕೇಳ್ಬೇಕು ಅಂದ್ಬಿಟ್ಟು ಹೆಂಗೆ ದುರ್ಬಳ ಪಡ್ಕೊಂತ ಇದ್ದಾನೆ ಅಂತಂದ್ಬಿಟ್ಟು ಜೈಪಾಲ್
ಸರ್, ಇಷ್ಟು ಮುನ್ನಲ್ಲ ಇದೆಯಲ್ಲ, ಸಾರ್ವಜನಿಕ ಬಸ್ಗಳಲ್ಲಿ ಓಡಾಡೋಕ್ಕಾಗಲ್ಲ ಸರ್ ಇದು?
ಆಗ್ತಾ ಇಲ್ಲ. ಇಲ್ಲಿ ತುಂಬಾ ಈ ಭಾನುವಾರ ಸೋಮವಾರ ಆದ್ರೆ ಸಂತೆ ಬರುತ್ತೆ, ಸಂತೆಗೂ ತುಂಬಾ ಇಕ್ಕಟ್ಟು, ಜನ ಓಡಾಡಕ್ಕೆ ಆಗ್ತಾ ಇಲ್ಲ ಈಗ ಇಲ್ಲಿ. ಹಂಗಾಗಿದೆ ಈ ಸ್ಥಿತಿ.
ಸರ್, ಯಾರ್ಯಾರು ಗಮನಕ್ಕೆ ತಂದಿದ್ದೀರಾ ಸರ್ ನೀವು?
ಸರ್, ಎಲ್ಲರ ಗಮನಕ್ಕೂ ತಂದಿದ್ದೀವಿ, EO ತಂದಿದ್ದೀವಿ, PDO ತಂದಿದ್ದೀವಿ, ಪಂಚಾಯತಿಯವ್ರಿಗೆ ಹೇಳಿದ್ದೀವಿ, ಎಲ್ಲ ಪೊಲೀಸ್ ಸ್ಟೇಷನ್ಗೂ ಹೇಳಿದ್ದೀವಿ. ಯಾರು ಇದನ್ನ ಇದು ಗಮನಕ್ಕೆ ತಗೊಂತ ಇಲ್ಲ. ನಮ್ಮ ಪಂಚಾಯತಿ ಅವ್ರ ಸಪೋರ್ಟ್ ಆಗಿದ್ದಾರೆ. ಏನ್ ಮಾಡ್ತಾರೆ
ಸಪೋರ್ಟ್ ಆಗೋದು ಕಾರಣ ಸರ್, ಸಾರ್ವಜನಿಕ ರಸ್ತೆನಲ್ಲೇ ಏನು ಸಪೋರ್ಟ್ ಸರ್? ಇದು ತೆರವುಗೊಳಿಸ್ಬೇಕಲ್ಲ ಸರ್. ನೀವು ಮಾಜಿ ಸದಸ್ಯರಾಗಿದ್ರಲ್ಲ ಸರ್,
ಅವರೆಲ್ಲಾನು ಸ್ವಲ್ಪ ನಾವು ಮಧ್ಯಸ್ಥರ ಈಗಿರೋ ಮೆಂಬರ್ಗಳು ಚೇರ್ಮನ್ಗಳು ಅವ್ರ ಹತ್ರ ಸ್ವಲ್ಪ ಅದು ಇದು ದುಡ್ಡು ತಗೊಂಡು ಏನೋ ಮಾಡ್ಕೊಂತ ಸುಮ್ಮನೆ ಬಿಟ್ಬಿಟ್ಟಿದ್ದಾರೆ ಅವ್ರನ್ನ.
ತುಂಬ ಸಮಸ್ಯೆ ಇದೆಯಲ್ಲ ಸರ್ ಓಡಾಡೋಕ್ಕೆ.
ಸಮಸ್ಯೆನ ಅವ್ರೇನೋ ಅಮೌಂಟ್ ನಾಯಿಗೆ ಹಾಕ್ದಂಗೆ ಹಾಕಿ ಬಿಸ್ಕೆಟ್ ಹಾಕ್ತಾರಲ್ವಾ, ಇವ್ರು ಅದನ್ನೇ ಮಾಡ್ತಾರೆ ಪಂಚಾಯತಿಯವರು. ನನಗೇನೋ ಎತ್ತಿದ್ರೆ ಸಂತೆ ಸೆಕೆಂಡ್ಲೇ ಬಿಡ್ತಾ ಇರಲಿ ಇದನ್ನ. ನೋಡಿ ಇಲ್ಲಿ ರಾಜಕಾಲುವೆನ ಬಂದ್ ಮಾಡ್ಕೊಂಡಿದೆ ನೋಡಿ, ಇಲ್ಲಿ 33 ಅಡಿ ಸ್ವಾಮಿ, 33 ಅಡಿ ಇರ್ಬೇಕು ಇಲ್ಲಿ ರಾಜಕಾಲುವೆ. ರಾಜಕಾಲುವೆನೇ ಇಲ್ಲ ಇಲ್ಲಿ,
ಸರ್, ರಾಜಕಾಲುವೆ ಇತ್ತಲ್ಲ ಸರ್ ಇದು?
ಬಂದ್ ಮಾಡ್ಕೊಂಡಿದ್ದಾನೆ. ಯಾರು ಕೇಳೋರು ಅವ್ರನ್ನ? ಇದು ಹಿಂಗ್ ಬಂದು ಹಿಂಗ್ ಹೋಗೋದು ರಾಜಕಾಲುವೆ, ಇದು ಹಿಂಗ್ ಬಂದು ಹಿಂಗ್ ಹೋಗೋದು ರಾಜಕಾಲುವೆ. ಅವ್ರ ಜಮೀನಲ್ಲೇ ಸೆಂಟ್ರಲ್ ಇದೆ ರಾಜಕಾಲುವೆ, ರಾಜಕಾಲುವೆನೇ ಬಿಟ್ಟಿಲ್ಲ, ಬಂದ್ ಮಾಡ್ಕೊಂಡಿದ್ದಾನೆ. ಹಿಂಗ್ ಬಂದು ಹಿಂಗ್ ಹೋಗ್ಬೇಕು. ಹಿಂಗ್ 33, 45 ಅಡಿ ರಾಜಕಾಲುವೆ ಇದೆ.
ಎಷ್ಟಡಿ ಇದೆ ಸರ್ ಇದು ರಾಜಕಾಲುವೆ? 45. ಹಂಗಾದ್ರೆ ಇದು 5 ಅಡಿ ಇಲ್ಲಲ್ಲ ಸರ್ ಈಗ?
ಅದನ್ನೇ ಹೇಳ್ತಾರೆ ನೋಡಿ, ನೀವೇ ಕಣ್ಣಲ್ಲಿ ನೋಡಿ, ಇದು ಮುಚ್ಚು ಮರೆಲ್ಲ, ಕಣ್ಣು ಮುಂದೆ ಐತೆ. ನಮ್ಮ ಪಂಚಾಯತಿ ಅವ್ರು ಹಂಗ್ ಮಾಡಿಕೊಟ್ಟಿದ್ದಾರೆ ಅವ್ರಿಗೆ. PDO ಚೇರ್ಮನ್ಗಳು ಇವರೆಲ್ಲ ಪಂಚಾಯತಿಯವರೆಲ್ಲ ಅವರು ತುಂಬಾ ಇದಾಗಿದ್ದಾರೆ, ಅದಕ್ಕೆ ಅವ್ರು ಮಾಡ್ಕೊಡ್ತಾರೆ. ನೋಡಿ ಇದು ರಾಜಕಾಲುವೆನ ಇದು 45 ಅಡಿ ಇದೆಯಾ ಇದು? ತೋರಿಸಿ ನೋಡೋಣ. 45 ಅಡಿ ಇದೆ ರಾಜಕಾಲುವೆ ಬಿಟ್ಟಿದ್ದಾರೇನೋ? ಈ ಕಡೆ ಅಂಗಡಿಗಳು ಕಟ್ಕೊಂಡಿದ್ದಾರೆ, ಈ ಕಡೆ ಮನೆಗಳು ಕಟ್ಕೊಂಡಿದ್ದಾರೆ. 45 ಅಡಿ ಎಲ್ಲಿದೆ ಸ್ವಾಮಿ?
ಸರ್, ನೀವು ಪಕ್ಕದ ಮನೆಯವರಲ್ಲ ಸರ್, ನೀವು ಯಾಕೆ ಸರ್ ನೀವು ಒತ್ತಾಯ ಮಾಡಲಿಲ್ಲ ಎತ್ತೋದಕ್ಕೆ?
ನಾವು ಹೇಳಿದ್ವಿ ಸ್ವಾಮಿ, PDO ಅವ್ರಿಗೆಲ್ಲ ಹೇಳಿದ್ವಿ. PDO ಅವರು ಎತ್ತಿಸ್ತೀವಿ ಎತ್ತಿಸ್ತೀವಿ ಅಂತ ಹೇಳ್ತಾನೆ ಇದ್ದಾರೆ, ಎತ್ತಿಲ್ಲ. ಚೇರ್ಮನ್ ನರೇಶ್ ಅವ್ರು ಇದ್ರು, ಅವ್ರಿಗೆ ಹೇಳಿದ್ವಿ ಎತ್ತಿಸ್ತೀನಿ ಅಂದರು, ಅವರು ಎತ್ತಿಲ್ಲ. ಎಲ್ಲ ಇವ್ರದ್ದು ತುಂಬ ದೌರ್ಜನ್ಯ ಆಗ್ಬಿಟ್ಟಿದೆ. ಜೈಪಾಲ್ ರೆಡ್ಡಿ ಅವರದ್ದು ರೋಡ್ಗೆ ಬಂದು ರೋಡೇ ನಮ್ಮದೇ ಅಂತ ಹೇಳ್ತಾರೆ, ಏನು ಮಾಡೋಕ್ಕಾಗುತ್ತೆ? ಆ ಕಡೆ ಕಾಂಪೌಂಡ್ ಹಾಕಿದ್ದಾರೆ, ಎಮ್ರಿ ರೋಡ್, ಎಮ್ರಿಗೆ ಹೋಗೋ ರೋಡಲ್ಲಿ ರೋಡ್ ಗಂಟೆ ಕಾಂಪೌಂಡ್ ಹಾಕಿದ್ದಾರೆ, ಅದನ್ನು ಯಾರು ಕೇಳೋರಿಲ್ಲ. ಎಮ್ರಿ ಪಂಚಾಯತಿ ಅವರು ಕೇಳಲ್ಲ, ಈ ಕಡೆ ದೊಮ್ಮಸಂದ್ರ ಪಂಚಾಯತಿ ಅವರು ಕೇಳಲ್ಲ ಅವ್ರನ್ನ. ಎಲ್ಲ ಅವ್ರದ್ದು ತುಂಬ ದೌರ್ಜನ್ಯ.
ಅಲ್ಲ ಸರ್, ರಾಜ್ ಕಾಲುವೆ ಅಲ್ಲ ಸರ್, ರಾಜ್ ಕಾಲುವೆ ಆ ಕಡೆ ಇದೆ, ಈ ಕಡೆ ಇದೆಯಲ್ಲ ಸರ್.
ರಾಜಕಾಲುವೆ 33 ಅಡಿ ಹೊಡೆದಾಕಿದ ಅಂಗಡಿಗಳು ಕಟ್ಟಿದ್ರು ಅವರು, ದೌರ್ಜನ್ಯ ಅಂಗಡಿ ಕಟ್ಟಿದ್ರು, ಅಂಗಡಿ ಹೊಡೆದಾಕಿದ್ರು, ರೆವಿನ್ಯೂ ಅವ್ರು ಬಂದು ಅಂಗಡಿ ಹೊಡೆದಾಕಿದ್ರು. ಇವಾಗ ಇದು ರಾಜಕಾಲುವೆ ಜಾಗನೇ ನಂದು ಅಂತ ಅಂದ್ಬಿಟ್ಟು ಮಣ್ಣು ತಳ್ಳಿದ್ದಾರೆ. ಇಲ್ಲಿ ಜನಕ್ಕೆ ಓಡಾಡೋಕ್ಕೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ.
ಅಲ್ಲ ಸರ್, ದೊಮ್ಮಸಂದ್ರದಲ್ಲಿ ಇಷ್ಟು ಪಾಪ್ಯುಲೇಷನ್ ಜಾಗ ಇಷ್ಟು ಸಾಕಾಗಲ್ಲ ಸರ್ ಬಸ್ಗಳು ಬರೋದಕ್ಕೆ ಹೋಗೋದಕ್ಕೆ, ಫುಟ್ಪಾತೇ ಇಲ್ಲಲ್ಲ ಸರ್.
ಸಾಕಾಗ್ತಾ ಇಲ್ಲ ಸರ್, ಸಾಕಾಗ್ತಾ ಇಲ್ಲ. ಇವ್ರು ನಂದೇ ಜಾಗ ಅಂದ್ಬಿಟ್ಟು ಹಾಕೋತಾರೆ, ರೋಡು ನಂದೇ ಅಂತ ಹಾಕೊಂಡಿದ್ದೇನೆ, ಏನ್ ಮಾಡ್ತೀರಿ ಇದಕ್ಕ? ಅವ್ರನ್ನ ಕೇಳೋರು ಯಾರು ಇಲ್ಲ, ಪಂಚಾಯತ್ ಅವರಂತೂ ಇದೇ ಇಲ್ಲ ಅವ್ರಿಗೆ.
ಅಲ್ಲ ಸರ್, ನೀವು ಮಾಜಿ ಸದಸ್ಯರಲ್ಲ, ನೀವು DCಗೆ ಇಲ್ಲ ಆಗಲ್ಲ
ನಾವಿದ್ದಾಗ ಈ ಥರ ಮಾಡ್ಕೊಂಡಿರಲಿಲ್ಲ ಅವರು, ನಾವಿದ್ದಾಗ ಹಾಕೊಂಡು ಬಿಟ್ಟಿಲ್ಲ ನಾವು, ನಾವೇ ಎತ್ತಿಸ್ತಾ ಇದ್ವಿ. ಇವಾಗ ಏನೋ ಅವ್ರಿಗೂ ಅವ್ರಿಗೂ ತುಂಬ ಆತ್ಮೀಯರಂತೆ ಅವರು, ಅದರಿಂದ ಅವರು ಇದು ಮಾಡ್ಕೊಂಡಿದ್ದಾರೆ, ಬರ್ಕೊಟ್ಬಿಟ್ಟಿದ್ದಾರೆ ನಮ್ಮ ಪಂಚಾಯತ್ ಅವ್ರು ಬರ್ಕೊಟ್ಬಿಟ್ಟಿದ್ದಾರೆ.
ರಸ್ತೆನೇ ಬರ್ದ್ಕೊಟ್ಬಿಡ್ತಾರೆ ಸರ್ ಹಂಗಾದ್ರೆ ಅಧಿಕಾರಿಗಳು.
ಆ ಕಡೆ ಎಮ್ರಿ ಪಂಚಾಯತ್ ಅವ್ರು ಬರ್ಕೊಟ್ಬಿಟ್ಟಿದ್ದಾರೆ, ಈ ಕಡೆ ದೊಮ್ಮಸಂದ್ರ ಪಂಚಾಯತ್ ಅವ್ರು ಬರ್ಕೊಟ್ಬಿಟ್ಟಿದ್ದಾರೆ. ನೋಡಿ, ನೀವೇ ನೋಡಿ ಕಣ್ಣಾಗ ಸ್ವಾಮಿಗಳೇ, ಇವನು ಅವ್ರ ಪರ ಇದ್ದಾರೆ, ಈ ಕಡೆ ಇವರು ಪಂಚಾಯತಿ PDO ಚೇರ್ಮನ್ಗಳು ಎಲ್ಲ ಅವ್ರ ಕಡೆ ಆಗ್ತಾ ಇಲ್ಲ. ಈ ತರ ರಾಜಕಾಲುವೆ ಮುತ್ಕೊಂಡ್ಬಿಟ್ಟು ಮೋರಿ ಹೆಂಗಿದೆ ನೋಡಿ, ಮೋರಿ ಮೋರಿ ನೋಡಿ, ಎಲ್ಲ ಜೈಪಾಲ್ ರೆಡ್ಡಿನೂ PDO ನಮ್ಮ ಚೇರ್ಮನ್ಗಳು ಎಲ್ಲ ಅವ್ರ ಕೈ ಕೈ ಚಾಲಗಳಾಗ್ಬಿಟ್ಟವ್ರೆ. ಅವನು ಜೈಪಾಲ್ ರೆಡ್ಡಿ ಏನ್ ಹೇಳ್ತಾನೋ ಅದನ್ನ ಅವ್ರು ಕೇಳೋದು. ಅದೇನು ಅವರು ಮೋಡಿ ಮಾಡಿದಾನ ಏನ್ ಕೊಟ್ಟಿದ್ದಾನೋ ಗೊತ್ತಿಲ್ಲ ಸ್ವಾಮಿಗಳೇ, ಎಲ್ಲ ಅವ್ರ ಪರವಾಗಿ ಇದೆ. ನೋಡಿ, ನೀವೇ ನೋಡಿ, ಕಣ್ಣಲ್ಲಿ ನೋಡಿ ಹೆಂಗಿದೆ ಮೋರಿ ಅಂತ, ಏ ರೋಡ್ಗೆ ಹೆಂಗ್ ಹಾಕೊಂಡಿದೆ ಅಂತ ನೀವೇ ನೋಡಿ.